Hi guys, welcome and welcome back to my channel Sukanya vlog. So ಇವತ್ತು ನಾನು ಎಲ್ಲಿ ಇದ್ ಇಲ್ಲಿ ಎಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ವ್ಲಾಗ್ ಅಂದರೆ, ಇವತ್ತು ನಾನು ನಮ್ಮ ಮಮ್ಮಿನ ಮನೆಗೆ ಅಂದರೆ ತವ್ರ ಮನೆಗೆ ಬಂದಿದ್ದೆ. ಯಾಕೆ ಬಂದಿದ್ದೆ ನಿಮ್ಮೊಂದಿಗೆ ಶೇರ್ ಕೂಡ ಶೇರ್ ಮಾಡ್ತೀನಿ. ನೀವು ವೀಡಿಯೋ ಎಂಡ್ ತನಕ ನೋಡಿರಿ. ಇವತ್ತು ಬೆಳಗ್ಗೆ ಲಘು ಎದ್ದು ಸ್ನಾನ ಕೂಡ ನಂದು ಹತ್ರ ಒಂದು ಮತ್ತು ಎಲ್ಲರದ್ದಾಗಿದೆ. Because ಇವತ್ತು ಶ್ರಾವಣ ಸ್ಟಾರ್ಟ್ ಆಗುತ್ತೆ, ಇವತ್ತು ಅಮಾವಾಸ್ಯೆ. ಸೊ ಅದಕ್ಕೆ ಬೇಗ ಎದ್ದು ಎಲ್ಲ ಕೂಡ ಆಗಿದೆ. ಪೂಜೆ ಕೂಡ ಮಮ್ಮಿ ಮಾಡ್ತಾಯಿದ್ದಾಳೆ. ವೆದರ್ ತುಂಬ ಅಂದರೆ ತುಂಬ ಕೋಲ್ಡ್ ಇದೆ. ಮಳೆ ಕೂಡ ತ್ರೀ ಡೇಸಿಂದ ಹಂಗೆ ಬರ್ತಾ ಇದೆ. ಇದು ಮಳೆ ಎಲ್ಲ ಕಡೆ ಇರೋದ್ರಿಂದ ಎಲ್ಲ ಕಡೆಯೂ ಬರ್ತಾ ಇದೆ. ಅಂದರೆ ನಮ್ಮ ಕಡೆ ಅಥವಾ ನಮ್ಮ ಅಕ್ಕನ ಕಡೆ ಅಲ್ಲಿ ಸುತ್ತಮುತ್ತ ಊರ ಕಡೆಯೂ ಕೂಡ ಬರ್ತಾ ಇದೆ ಅಂತ ಹೇಳ್ತಿದ್ರು. ಆ ಥರ ಕೂಡ ಮಿಲ್ಕು ಬಿಸ್ಕುಟು ತಿಂತಾ ಇದ್ದ. ಅವನಿಗೆ ಅವಂತೂ ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡ್ತಿದ್ದ. ಅವ್ರ ಮಾಮನ ಮನೆ ಅಂದರೆ ತುಂಬ ಯಾರಿಗೆ ಯಾರಿಗೆ ಇಷ್ಟ ಆಗಲ್ಲ, ಎಲ್ಲರಿಗೂ ಕೂಡ ಮಾಮನ ಮನೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಮಮ್ಮಿ ಕೂಡ ಬೆಳಗ್ಗೆ ಎದ್ದು ರಂಗೋಲಿ ಕೂಡ ಬಿಡಿಸಿದ್ದಾಳೆ ಇಲ್ಲಿ. ಸೊ ಇವತ್ತು ವಿಶೇಷ ಪೂಜೆ ಇರೋದ್ರಿಂದ ನಮ್ಮ ಮನೆ ಫುಲ್ ಬೇಗನೆ ಎದ್ದು ಚೆನ್ನಾಗಿ ಒಂದು ಪಾಸಿಟಿವ್ ವೈಬ್ ಕಾಣ್ತಾ ಇದ್ದೇವೆ. ಸೊ ಇದು ಬಂದು ಮರ ಯಾವುದಂದರೆ ಅದು ಬ್ರಹ್ಮ ಕಮಲ ಮರ. ಸೊ ಇಲ್ಲಿ ಹೂವು ಕೂಡ ಹರಿತಾ ಇದ್ವಿ. ಅಪ್ಪು ಕೂಡ ಒಂದು ಫೋಟೋ ಕ್ಲಿಕ್ ಮಾಡ್ತಾ ಇದ್ದ. ಆ ಥರ ಕೂಡ ತಂದು ಪಟ ಪಟ ಫಿನಿಶ್ ಮಾಡ್ತಿದ್ದ. ಸೊ ಅವನಿಗೆ ಒಂದು ಫ್ರೂಟ್ಸ್ ಕಟ್ ಮಾಡಿಕೊಡ್ಬೇಕು. ಅವ ಕೂಡ ಅಂತಿದ್ದ, ಒಂದು ಫ್ರೂಟ್ ಮಮ್ಮಿ ಕಟ್ ಮಾಡಿಕೊಡು ಅಂತ. ಸೊ ನೋಡಿ ಬರ್ರಿ, ನಮ್ಮ ಕಿಚನ್ದ ಇದು ಈ ಥರ ಕಿಚನ್ ಇದೆ. ನಮ್ಮ ಮಮ್ಮಿಂದು ಹೋಮ್ ಟೂರ್ ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಏನಂದರೆ ಇಲ್ಲಿ ರೈಸನ್ನು ನೀರಾಗಿಟ್ಟಿದ್ದಾರೆ ಸ್ವಲ್ಪ ಹೊತ್ತು, ಅಂದರೆ ಆಮೇಲೆ ಚೆನ್ನಾಗಿ ಬರುತ್ತೆ ಸ್ಮೂತಾಗಿ. ಸೊ ಇಲ್ಲಿ ದೇವರಿಗೆ ಹೂವು ಕೂಡ ತಂದಿದ್ದರು. ಸೊ ಇದು ಎಣ್ಣೆ, ದೀಪ ಹಾಕೋದು ಎಣ್ಣೆ. ಅದರ ನಂತರ ಪಪ್ಪ ಕೆಳಗೆ ಹೋಗಿ ಇಲ್ಲಿ ಬೇಲ್ಪತ್ರೆ ಕೂಡ ತಂದಿದ್ದರು. ಮನೆ ಮುಂದೆ ಒಂದು ದೊಡ್ಡ ಮರ ಇದೆ ಬೇಲ್ಪತ್ರೆದು, ಅದರದ್ದು ಗಿಡ ಇದೆ. ಅದಕ್ಕೆ ಸೊ ಸುಲಭ ಆಗುತ್ತೆ ಶ್ರಾವಣ ಟೈಮಿಗೆ ಬೇಲ್ಪತ್ರೆ ಸಿಗೋದು ತುಂಬ ಅಂದರೆ ತುಂಬ ಸಿಗೋಲ್ಲವು. ಆ್ಯಪಲ್ ಕೂಡ ಕಟ್ ಮಾಡ್ಕೊಂಡಾಗಿದೆ. ಸೊ ಇಲ್ಲಿ ತೆಂಗಿನಕಾಯಿ ಇಡ್ತಾ ಇದ್ದೇನೆ, ಪೂಜೆ ಆದಮೇಲೆ ಹೊಡಿಬೇಕು. ಆ ಥರವಾಗಿ ಕೂಡ ಆ್ಯಪಲ್ ಕಟ್ ಮಾಡಿ ಕೊಡ್ತಾ ಇದ್ದೇನೆ. ಅವನು ಫುಲ್ ಎಂಜಾಯ್ ಆಗಿ ಆ್ಯಪಲ್ ಕಟ್ ಮಾಡಿಕೊಟ್ಟಾದ್ಮೇಲೆ ಅವ್ರ ಅಜ್ಜನ ಹತ್ರ ಹೊರಗಡೆ ಹೋಗಿ ತಿಂತಾ ಇದ್ದ. ಸೊ ಮಮ್ಮಿ ಕೂಡ ಇಲ್ಲಿ ಪೂಜೆ ಮಾಡ್ತಿದ್ದಾಳೆ. ಸೊ ನಮ್ಮ ತವ್ರ ಮನೆ ಮನೆ ದೇವರು ತುಳಜಾಪುರ ಅಂಬಾಭವಾನಿ ಇರೋದ್ರಿಂದ ಸಮ್ ಅಮಾವಾಸ್ಯೆ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ ನಮ್ಮ ಮನೆಗೆ. ಸೊ ಇವತ್ತು ಕೂಡ ನೋಡ್ಬೋದು ಈ ಥರ ಪರಡಿ ಇದೆ ನಮ್ಮ ತವ್ರ ಮನೆಗೆ.
ಸೊ ಅದಕ್ಕೆ ವಿಶೇಷ ಪೂಜಾ ಇರುತ್ತೆ ಇವತ್ತು. ಸೊ ನೆಕ್ಸ್ಟ್ ಡೇ ಕೂಡ ನಾನು ಶೂಟ್ ಮಾಡಿದ್ದೇನೆ. ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದ್ದೇನೆ ಶೂಟ್ ಮಾಡ್ಕೋಬೇಕಂತ. ಸೊ ಇಲ್ಲಿ ಕೂಡ ನೋಡ್ತಿದ್ರ, ಚೆನ್ನಾಗಿ ಲಕ್ಷ್ಮಿ ಕೂಡ ಕುಣಿಸಿದ್ವಿ, ವೈಭವ ಲಕ್ಷ್ಮಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.